ಬ್ಯಾಂಗ್ಳೂರ್ ನಗರ ಪೊಲೀಸರಿಂದ 50 safety Island ಸ್ಥಾಪನೆ. ತುರ್ತು ಪರಿಸ್ಥಿತಿಯಲ್ಲಿರುವ ಸಾರ್ವಜನಿಕರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಬ್ಯಾಂಗ್ಳೂರ್ ನಗರ police ವತಿಯಿಂದ 50 ಪ್ರಮುಖ ಸ್ಥಳಗಳಲ್ಲಿ safety Island ಸ್ಥಾಪಿಸಲಾಗಿದೆ. ಸಾರ್ವಜನಿಕರು ತುರ್ತು ಪರಿಸ್ಥಿತಿಯಲ್ಲಿ ಫೋನ್ ಇಲ್ಲದಿದ್ದರೂ ಪೊಲೀಸರೊಂದಿಗೆ ನೆರವು ಪಡೆಯಲು ಈ safety Island ಸಹಾಯವಾಗುತ್ತದೆ. ಇದು SOS button ವ್ಯವಸ್ಥೆ ಹೊಂದಿದ್ದು, ತುರ್ತು ಪರಿಸ್ಥಿತಿಯಲ್ಲಿ ಇದನ್ನು ಒತ್ತಿದ್ರೆ ನೇರವಾಗಿ police ಜೊತೆ ಸಂಪರ್ಕ ಸಾಧಿಸಬಹುದು. ಅಲ್ಲದೆ ಇದರಲ್ಲಿರುವ ಕ್ಯಾಮರಾ ಮೂಲಕ police ನೇರವಾಗಿ ವ್ಯಕ್ತಿಯನ್ನು ನೋಡಿ ಸಂಪರ್ಕಿಸಿ ಸಹಾಯ ಮಾಡಬಹುದು. ತುರ್ತು ಪರಿಸ್ಥಿತಿಯಲ್ಲಿ ಬೇಗನೆ ಸಹಾಯ ನೀಡುವುದು ಇವುಗಳ ಉದ್ದೇಶ. ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ. ಬ್ಯಾಂಗ್ಳೂರ್ ನಗರ ಪೊಲೀಸರು ಸದಾ ನಿಮ್ಮ ಸೇವೆಯಲ್ಲಿ.